ಸಸಾಲಟ್ಟಿಯ ಫುಲ್ ತಿಂಡಿ ಕಣ ಮುಕ್ತಾಯ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಹನ್ನೆರಡು ನಲ್ವತ್ತಕ್ಕೆ ಮಧ್ಯಾಹ್ನಕ್ಕೆ. Yeah hi hello friends, U K huduga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೌದ್ರಿ ಫ್ರೆಂಡ್ಸ, ದಿನಾಂಕನು ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಸಾಲಟ್ಟಿ ಗ್ರಾಮದಲ್ಲಿ ಏನೋ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಇತ್ತು ಫ್ರೆಂಡ್ಸ. ಅದು ಹದಿನೆಂಟನೇ ತಾರೀಕು ಹನ್ನೆರಡುವರೆ ಗಂಟೆಗೆ ಮುಕ್ತಾಯವಾಯಿತು. ಅಲ್ಲಿ ಯಾವ್ಯಾವ ಗಾಡಿ ನಂಬರ್ ಅದು ಮತ್ತು ಅಲ್ಲಿದು ಒಂದು ಸ್ವಲ್ಪ ಕಣದ ಅಪ್ಡೇಟ್ನ ಇವತ್ತಿನ ವಿಡಿಯೋದಾಗ ನಾವು ನೋಡ್ಕೊಂಬರೋಣ ಫ್ರೆಂಡ್ಸ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ, ದಿನಾಂಕ ಹದಿನೇಳನೇ ತಾರೀಕಿನಂದು ನೈಟ್ ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ಗಾಡಿ ಕಾಟ ಮಾಡಿದ್ರು. ಕಾಟ ಮಾಡಿ ಟೋಟಲಾಗಿ ಫ್ರೆಂಡ್ಸ್ ಇಲ್ಲಿ ಹನ್ನೆರಡರಿಂದ ಹದಿನೈದು ಗಾಡಿ ಕುಡಿಯುವುದು ರೀ ಫ್ರೆಂಡ್ಸ. ಟೋಟಲಾಗಿ ಗಾಡಿ ಕಲಿತು ನೈಟ್ ಅದೇ ಹದಿನೇಳನೇ ತಾರೀಕೆ ರಾತ್ರಿ ಎರಡು ರೌಂಡ್ ಆಡಿಸಿದ್ರು. ಆಡಿಸಿ ಟೋಟಲಾಗಿ ಹನ್ನೆರಡು ಗಾಡಿ ಕುಡಿಯುವಂತ್ರಿ ಫ್ರೆಂಡ್ಸ, ಎರಡು ರೌಂಡ್ ಆಡಿಸಿದ್ರು. ಆಡಿಸಿ ಮೂರನೇ ರೌಂಡ ನಸ್ಕಿನಾಗ ಚಾಲು ಮಾಡಿದ್ರಿ ಫ್ರೆಂಡ್ಸ. ಮೂರನೇ ಎರಡನೇ ರೌಂಡ್ದಾಗ ಏನೋ ಕೊಣ್ಣೂರು ಕೋಬೋಟು ಗಾಡಿ ಗೇರ್ ಬಾಕ್ಸ್ ಕಟ್ಟಾಗಿ ಕೊಣ್ಣೂರು ಕೋಬೋಟು ಗಾಡಿ ಹೊರಗೆ ಐತಿ ಫ್ರೆಂಡ್ಸ. ಕೊಣ್ಣೂರು ಕೋಬೋಟು ಗಾಡಿ ಹೊರಗೆ ಹೋಗಿದ್ಲ ಅಂದ್ರೆ ಅದನ್ನು ನಂಬರ್ ಮಾಡ್ತಿತ್ತು ಅಂತ ನಾವು ನಮ್ಮ ಆಸೆ ಐತ್ರಿ ಫ್ರೆಂಡ್ಸ. ಕೊಣ್ಣೂರು ಕೋಬೋಟು ಗೇರ್ ಬಾಕ್ಸ್ ಏನೋ ಕಟ್ ಗೇರ್ ಬಾಕ್ಸ್ ಗೇರಿಂದ ಏನೋ ಕಟ್ಟಾಗಿ ಹೊರಗೆ ಹೋಯ್ತೈತ್ರಿ ಫ್ರೆಂಡ್ಸ. ಮೂರನೇ ರೌಂಡ್ ಆಡಿದ್ರಿ ಫ್ರೆಂಡ್ಸ. ನಾಲ್ಕನೇ ಎರಡನೇ ರೌಂಡ ಮೂರನೇ ರೌಂಡ್ ಆಡಿ ನಾಲ್ಕನೇ ರೌಂಡ್ದಾಗ ನಾಲ್ಕು ಗಾಡಿ ಎಂಟ್ರಿ ಕೊಟ್ಟರು ಫ್ರೆಂಡ್ಸ. ಯಾವ್ಯಾವಪ್ಪ ಅಂತಂದ್ರೆ ಆಲ್ಗೂರು ದಾದಾ ಹಾಗೂ ಹಿಪ್ಪರಗಿ ಐಸರ ಹಾಗೂ ಪಾಮಲದಿನ್ನಿ ಬಾಸ ಹಾಗೂ ಡವಳೇಶ್ವರ ಡಾನ್ ರೀ ಫ್ರೆಂಡ್ಸ. ಈ ನಾಲ್ಕನೇ ರೌಂಡ ನೋಡಿರಿ ಫ್ರೆಂಡ್ಸ, ಆಲ್ಗೂರು ದಾದಾ ಹಾಗೂ ಡವಳೇಶ್ವರ ಡಾನ್ ಎರಡು ಹೊರಗೆ ಹೋದ್ರಿ ಫ್ರೆಂಡ್ಸ. ಟೋಟ್ಲಾಗಿ ನಾಲ್ಕು ಬಹುಮಾನಗಳಿದ್ದು ರೀ. ಇವನು ಗಾಡಿ ಬಹುಮಾನಗಳು ವಿನ್ ಆಗ್ಯಾವ ರೀ. ಅಲ್ಲಿ ಫಸ್ಟ್ ನೋಡಿರಿ ಫ್ರೆಂಡ್ಸ, ಫಸ್ಟ್ ಪ್ರಥಮ ಬಹುಮಾನ ಆಗೈತ್ರಿ ಫ್ರೆಂಡ್ಸ್. ಅಲ್ಲಿ ಹಿಪ್ಪರಗಿ ಹುಲಿ ಐಸರ್ ಬ್ರ್ಯಾಂಡ್ ಅಲ್ಲಿ ಪ್ರಥಮ ಬಹುಮಾನ ಆಗೈತ್ರಿ ಫ್ರೆಂಡ್ಸ. ಎಷ್ಟಪ್ಪ ಅಂತಂದ್ರೆ ಮೂವತ್ತು ಸಾವಿರ ರೂಪಾಯಿ ಪ್ರಥಮ ಬಹುಮಾನವನ್ನು ಹಿಪ್ಪರಗಿ ಹುಲಿ ಐಸರ್ ವಿನ್ ಆಗೈತ್ರಿ ಫ್ರೆಂಡ್ಸ. ಹಾಗೂ ದ್ವಿತೀಯ ಬಹುಮಾನ ಪಾಮಲದಿನ್ನಿ ಬಾಸ್ ವಿನ್ ಆಗೈತ್ರಿ ಫ್ರೆಂಡ್ಸ. ಇಪ್ಪತ್ತು ಸಾವಿರ ರೂಪಾಯಿ ಪಾಮಲದಿನ್ನಿ ಬಾಸ್ ವಿನ್ ಆಗೈತ್ರಿ. ಅಲ್ಲೇನೋ ಮೋಸದ ಕಣ ಅಂತ ಹುಕ್ ಬಾಕ್ಸಿಂದ ಏನೋ ಪಿನ್ ಕಟ್ಟಿ ಆಗೈತೆ ಅಂತ ಹೇಳಕತ್ತಾರೆ ಫ್ರೆಂಡ್ಸ. ಆದ್ರೆ ಕಮಿಟಿಯವ್ರು ಕೊನೆ ನಿರ್ಣಯ ಕೊಟ್ಟು ಬಿಟ್ಟಾರ್ರಿ. ಪ್ರಥಮ ಬಹುಮಾನ ಹಿಪ್ಪರಗಿ ಹುಲಿಗೆ ಕೊಟ್ಟಾರ್ರಿ. Pamaldinni boss second Massey tractor second ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಾರಿ ಫ್ರೆಂಡ್ಸ. ಮತ್ತು ತೃತೀಯ ಬಹುಮಾನ ನೋಡ್ರಿ ಫ್ರೆಂಡ್ಸ, ತೃತೀಯ ಬಹುಮಾನ ಇಲ್ಲಿ ಆಲ್ಗೂರ್ ದಾದಾ ಮೂರನೇ ಬಹುಮಾನವನ್ನು ವಿನ್ ಆಗೈತ್ರಿ ಫ್ರೆಂಡ್ಸ. ಹಾಗೂ ನಾಲ್ಕನೇ ಬಹುಮಾನ ಡವಳೇಶ್ವರ ಡಾನ್ ವಿನ್ ಆಗೈತ್ರಿ ಫ್ರೆಂಡ್ಸ್. ಇದು ಫ್ರೆಂಡ್ಸ ಅಲ್ಲಿ ಏನೋ ಇದು ಫ್ರೆಂಡ್ಸ ಸಸಾಲಟ್ಟಿ ಕಣದಾಗ ವಿನ್ ಆಗಿರ್ತಕ್ಕಂಥ ಗಾಡಿಗಳು ಮತ್ತು ಅಲ್ಲಿ ಕಣದ ಅಪ್ಡೇಟ್ ರೀ. ಪ್ರಥಮ ಬಹುಮಾನ ನೋಡ್ರಿ, ನಮ್ಮ ಹೇಳಮ್ಮ ಹೇಳ್ತೀನಿ. ಪ್ರಥಮ ಬಹುಮಾನ ಹಿಪ್ಪರಗಿ ಹುಲಿ ಐಸರ್ ಬ್ರ್ಯಾಂಡ್ ವಿನ್ ಆಗೈತ್ರಿ ಫ್ರೆಂಡ್ಸ. ಹಾಗೂ ದ್ವಿತೀಯ ಬಹುಮಾನ ಪಾಮಲದಿನ್ನಿ ಬಾಸ್ ಮ್ಯಾಸಿ ಟ್ರ್ಯಾಕ್ಟರ್ ವಿನ್ ಆಗೈತ್ರಿ ಫ್ರೆಂಡ್ಸ ಇಲ್ಲಿ. ಮತ್ತು ತೃತೀಯ ಬಹುಮಾನ ಆಲ್ಗೂರ್ ದಾದಾ ವಿನ್ ಆಗೈತ್ರಿ. ಮತ್ತು ನಾಲ್ಕನೇ ಸ್ಥಾನ ಡವಳೇಶ್ವರ ಡಾನ್ ವಿನ್ ಆಗೈತ್ರಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಕಣದ ಅಪ್ಡೇಟ. ಈ ಕಣ ಮುಕ್ತಾಯವಾಯಿತು, ಹನ್ನೆರಡುವರೆ ಗಂಟೆಗೆ ಕಣ ಮುಕ್ತಾಯವಾಗಿದೆ. ಆ ಕಣ ಇನ್ನೊಮ್ಮೆ ಅಷ್ಟು ನಾಲ್ಕು ಗಾಡಿ ಕಾಟ ಮಾಡಿ ಬಹುಮಾನ ಕೊಡ್ತೀನಿ ಅಂತ ಹೇಳಿ ಕಮಿಟಿಯವ್ರು ಗೊತ್ತು ನಾಲ್ಕು ಗಾಡಿ ಕಾಟಾಗಿ ತೊಗೊಂಡು ಹೋಗಿ ಹೊಂಟಾರ್ರಿ. ಸಿಗೋಣ್ರಿ ಮುಂದಿನ ವಿಡಿಯೋದಾಗ. ವಿಡಿಯೋ ಇಷ್ಟ ಆದರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Tata, take care, bye bye ರೀ.